ನೀ ಮೆಟ್ಟುವ ನೆಲ ಅದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ.
Hey guys, welcome back to my YouTube channel. ಮತ್ತೊಂದು ವಿಡಿಯೋಗೆ ಸ್ವಾಗತ. ಟೈಮ್ ಬಂದುಬಿಟ್ಟು ಈಗ 4:30, 4:40. ಓಕೆನಾ? ಸೊ ನಾನು ನನ್ನ ಬೆಸ್ಟ್ ಫ್ರೆಂಡ್ ಅಸೆಂಬ್ಲಿ ಪಾಯಿಂಟಿಗೆ ಹೊರಟಿದ್ದೀವಿ. ಸೊ ಅವ್ರ ಹತ್ರ ಆ್ಯಕ್ಚುಲಿ ಇನ್ನೊಂದು ಗಾಡಿ ಇದೆ, Honda CBR 650R. But ಕತ್ಲಲ್ಲಿ ನಿಮಗೆ ಕಾಣಿಸುತ್ತೆ ಇಲ್ವೋ ಗೊತ್ತಿಲ್ಲ, ಇನ್ನೊಂದು ಸಲ ಅದ್ರ ವೀಡಿಯೋ ಹಾಕ್ತೀನಿ. ಸೊ ಎರಡು ಗಾಡಿ ರೆಡಿ ಇದೆ, ನೀನು ಹೊರಡಬೇಕು. ಇಲ್ಲಿಂದ ಅಸೆಂಬ್ಲಿ ಪಾಯಿಂಟಿಗೆ 45 ಮಿನಿಟ್ಸ್ ಇದೆ. ಸೊ ಅಸೆಂಬ್ಲಿ ಟೈಮ್ ಬಂದುಬಿಟ್ಟು 5:30, 5:30 ಇದೆ. So let's see on time ಮಾಡ್ತೀವ ಅಂತ. ಸೊ ಲಗೇಜ್ ಎಲ್ಲ ರೆಡಿ ಇದೆ. <laughs> ನಂದೆಷ್ಟು ದೊಡ್ಡ ಬ್ಯಾಗ್, ಇವರು ನೋಡಿದರೆ ಇಷ್ಟೇ ಸಣ್ಣ ಬ್ಯಾಗ್. ಗ್ರೇಟ್. ಓಕೆ, ಬ್ರೀಫಿಂಗ್ ಎಲ್ಲ ಆಯಿತು. ಸೊ 20 ಬೈಕು ಹೊರಟಿದೆ ಈಗ. ಜಸ್ಟ್ ಬ್ರೀಫಿಂಗ್ ಮುಗಿಸ್ಕೊಂಡು ಹೊರಟಿದ್ದೀವಿ. ಓಕೆ, ನೆಕ್ಸ್ಟು ಇನ್ನೊಂದು ಸ್ಟಾಪ್ ಇರುತ್ತೆ ಬ್ರೇಕ್ಫಾಸ್ಟ್ಗೆ. ಓಕೆನಾ? ಅದಾದಮೇಲೆ ಡೈರೆಕ್ಟ್ ಡೆಸ್ಟಿನೇಷನಿಗೆ ರೀಚ್ ಆಗಬೇಕು. ಆ್ಯಕ್ಚುಲಿ ವಿತಿನ್ 1 o'clock ನಮಗೆ ಚೆಕ್ ಇನ್ ಆಗೋಕೆ ಟೈಮ್ ಇರೋದು. ಸೊ ಹಾಗಾಗಿ ವಿತಿನ್ 1 o'clock ನಾವು ಅಲ್ಲಿ ಡೆಸ್ಟಿನೇಷನಲ್ಲಿ ಇರಬೇಕಾಗತ್ತೆ. ಸೊ ಟೈಮ್ ಬಂದುಬಿಟ್ಟು ಈಗ 6:45, 6:40. ಪ್ರಾಬಬ್ಲಿ ಬ್ರೇಕ್ಫಾಸ್ಟ್ ಆಗುತ್ತೆ. ಬ್ರೇಕ್ಫಾಸ್ಟ್ ಆದಮೇಲೆ hassan ಹತ್ರ ಒಂದು ಟೆಂಪಲ್ ಇದೆ, ನಾನು ಆಲ್ರೆಡಿ ಅಲ್ಲಿ ವಿಸಿಟ್ ಮಾಡಿದ್ದೀನಿ. ಓಕೆನಾ? ಅದು ವಿಡಿಯೋ ಬೇಕಂದರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಸೊ ಪ್ರಾಬಬ್ಲಿ ಅಲ್ಲಿಗೆ ವಿಸಿಟ್ ಮಾಡ್ತೀವಿ. ಅಲ್ಲಿಂದ ಮುಗಿಸ್ಕೊಂಡು ಅದಾದಮೇಲೆ ಸೀದಾ ಡೆಸ್ಟಿನೇಷನ್. ಇದು ಪ್ಲ್ಯಾನು. ಸೊ ಆ್ಯಕ್ಚುಲಿ ನಾನು ಫಸ್ಟ್ ಟೈಮು ಗ್ರೂಪ್ ಜೊತೆ ನೈಟ್ ಕ್ಯಾಂಪ್ ಟೈಪು ಮಾಡ್ತಾ ಇರೋದು. ಸೊ ಹೊಸ ಎಕ್ಸ್ಪೀರಿಯನ್ಸು ಆ್ಯಂಡ್ ಗ್ರೂಪ್ ಹೊಸದಲ್ಲ, ಬಟ್ ಎಕ್ಸ್ಪೀರಿಯನ್ಸ್ ಹೊಸದು. ಓಕೆ, ಇನ್ನೇನು ನೆಲಮಂಗ್ಲ, ಹೌದು ನೆಲಮಂಗ್ಲ ರೀಚ್ ಆಗ್ತಾ ಇದ್ದೀವಿ. ಸೊ ನೆಲಮಂಗ್ಲ ಆದಮೇಲೆ ರೈಟ್ ತೊಗೊತೀವಿ, ಸಾರಿ ಲೆಫ್ಟ್ ತೊಗೊತೀವಿ. ಜೈ ಆಂಜನೇಯ. ಓಕೆ, ಲೆಫ್ಟ್ ತೊಗೊತೀವಿ, ಅದಾದಮೇಲೆ ಡೈರೆಕ್ಟ್ hassan ರೂಟ್.
ಇದು ಯಾವುದಪ್ಪ ಟೋಲ್ ಇದು? Devihalli toll. Okay
Moje more, moje more, moje more.
Hands up to you, sir. Hands up to you.
Okay, ಬ್ರೇಕ್ಫಾಸ್ಟಿಗೆ ನಿಲ್ಸಿದ್ದೀವಿ. 18 ಗಾಡಿಗಳಿದೆ. ಹೋಟ್ಲು ಬಂದ್ಬಿಟ್ಟು ಪಾಕಶಾಲಾ ಅಂತ ಹೈವೇ ಪಕ್ಕದಲ್ಲೇ ಇದೆ. ಸೊ ಒಂದು 30 ಮಿನಿಟ್ಸ್ ಬ್ರೇಕ್ ಇರುತ್ತೆ. ಆ್ಯಂಡ್ then 30 minutes ಆದಮೇಲೆ ಅಗೇನ್ ನಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ. 20 ಪೀಪಲ್ ಇದ್ದಾರೆ ಅನ್ಸುತ್ತೆ, 20 ಪೀಪಲ್. ಹಾಂ, ಓಕೆ, ಬ್ರೇಕ್ಫಾಸ್ಟ್ ಆಯಿತು. ಸೊ ಬ್ರೇಕ್ಫಾಸ್ಟ್ ಆಗಿ ಹೊರಟಿದ್ದೀವಿ. ಸೊ ನೆಕ್ಸ್ಟ್ ಡೆಸ್ಟಿನೇಷನ್ ಬಂದ್ಬಿಟ್ಟು ಮಾವನೂರು ಬೆಟ್ಟದ ಮಲ್ಲೇಶ್ವರ ಟೆಂಪಲ್ ಅಂತ. ಸೊ ಇಲ್ಲಿಂದ 77 ಕಿಲೋಮೀಟ್ರ್ ಇದೆ. ಒಂದು 3/4 ಗಂಟೆ ತೋರಿಸ್ತಾ ಇದೆ. ಓಕೆ, ಅಲ್ಲಿ ಹೋಗ್ತೀವಿ. ಸೊ ಅಲ್ಲಿಂದ next direct Sakleshpur I think.
What happen? But 1 hour 7, 1 hour 41 minutes ತೋರಿಸಿದೆ ಫುಲ್ ಟಾಪ್ವರೆಗೂ.